ನನ್ನ ಮಗು ಹುಟ್ಟಿ ಬಂದಿದ್ದ ನಂತರ ನಾನು ಸುಂದರವಾದ ಬೆಳಕನ್ನು ನೋಡುತ್ತೇನೆ ಮನೆಯೊಳಗೆ. ಆ ಬೆಳಕಿನ ಒಳಗೆ ಎಷ್ಟು ಸುಂದರವಾದ ಮುಖವನ್ನು ಕಾಣಕುಂತಿತ್ತು, ಮುಖಗಳನ್ನು ಕಾಣಕುಂತಿತ್ತು. ಆ ಕಂಡಿಡಿದ ನಂತರ ಸ್ವಲ್ಪ ಸಮಯದಲ್ಲಿ ಆ ಎಲ್ಲಾ ಬೆಳಕು ಗಾಯವಾಯಿತು. ಆಗಿದ ನಂತರ ನಾನು ನನ್ನ ಮಗುಗೆ ಹುಡುಕಾಡ್ಕೊಂತೀನಿ, ನನ್ನ ಮಗು ಎಲ್ಲಿ ಹೋತು? ಬೆಳಕಿನಲ್ಲಿ ಏನೋ ಕಾಣಕುಂತಿದ್ದಿಲ್ಲ. ಮಗು ಹೇಗೆ ಪ್ರಪಂಚದ ಬರಬೇಕಾಗಿತ್ತು? ಪ್ರೀತಿಯ ಸಹೋದರರೇ, ಹಜರತ್ ಉಮ್ಮಲ್ವರ ಹೇಳುತ್ತಾರೆ, ನಾನು ನನ್ನ ಮಗು ಕಡೆ ನಾನು ಹೇಗೆ ದೃಷ್ಟಿ ಹಾಕಬೇಕಾಗಿತ್ತು. ನನ್ನ ಮಗು ನನ್ನ ಪಕ್ಕಕ್ಕೆ ಮಲಗಿದ್ದಿಲ್ಲ, ನನ್ನ ಮಗು ಸಜ್ದಾನಲ್ಲಿ ಹೋಗಿ ಅಲ್ಲಾನ ಜಿಕ್ರವನ್ನು ಮಾಡಕುಂತಿತ್ತು. ನನ್ನ ಮಗು ಸಜ್ದಾನಲ್ಲಿ ಹೋಗಿ ಜಿಕ್ರವನ್ನು ಮಾಡಕುಂತಿದ್ದು ನನ್ನ ಮಗು. ಈ ಹಜರತ್ ಖ್ವಾಜಾ ನವಾಜ್ ರಹಿಮತುಲ್ಲಾಹ್ ಈಗ ಆ ಜನರಿಗೆ ನಾನು ಕೇಳುತ್ತೇನೆ, ನೀವು ಹುಟ್ಟಿ ಬಂದಿದ್ದ ನಂತರ ನೀವು ಏನು ಮಾಡಕ್ ಕುಂತಿದ್ರ ದವಾಖಾನೆ ಒಳಗೆ, ಹಾಸ್ಪಿಟಲ್ ನಲ್ಲಿ? ಡಾಕ್ಟರ್ ಹಿಡಿದು ಹಿಂದೆ ಹೊಡೆಯಕ್ ಕುಂತಿದ್ರು, ಅಳಕ್ ಕುಂತಾನೆ ಇಲ್ಲ ಅಂತೂ. ಇಲ್ಲಿ ಹಜರತ್ ಖ್ವಾಜಾ ನವಾಜ್ ರಹಿಮತುಲ್ಲಾಹ್ ಅವರು ಪ್ರಪಂಚದಲ್ಲಿ ಬಂದಿದ್ರ ನಂತರ ಸಜ್ದಾನಲ್ಲಿ ಹೋಗಿದ್ದಾರೆ, ಸಜ್ದಾನಲ್ಲಿ ಹೋಗಿದ್ದಾರೆ. ಹಜರತ್ ಉಮ್ಮಲ್ ಅವರು ಮಗುಗೆ ತಗೊಂಡು ಹೇಗೆ ದೇಹ ಹಚ್ಕೋಬೇಕಾಗಿತ್ತು ಪ್ರೀತಿಯ ಸಹೋದರರೇ, ಆಕಾಶ ಕಡೆ ದೃಷ್ಟಿ ಮಾಡ್ತಾರಂತೆ, ಹೇಗೆ ಮೇಲೆಗಡೆ ನೋಡಬೇಕಾಗಿತ್ತು. ಒಂದು ಸುಂದರವಾದ ಬೆಳಕನ್ನು ಕಾಣಕುಂತಿದೆ, ಸುಂದರವಾದ ಬೆಳಕನ್ನು ಕಾಣಕುಂತಿದೆ, ಅದರ ಒಳಗೆ ಸುಂದರವಾದ ಮುಖಗಳನ್ನು ಕಾಣಕುಂತಿದೆ. ಹಜರತ್ ಉಮ್ಮಲ್ ವಿಚಿತ್ರ ಆಯ್ತು, ಇದೇನಪ್ಪಾ ಎಲ್ಲಿಂದ ಕಂಡು ಬರಾಕುಂತಿದೆ ಈ ಸುಂದರವಾದ ಬೆಳಕು, ಎಲ್ಲಿಂದ ಬಂದಿದೆ? ಆ ವ್ಯಕ್ತಿಗಳಿಂದ ಆ ಸುಂದರವಾದ ಬೆಳಕು ಮುಖಗಳನ್ನ ಕಾಣಕುಂತಿತ್ತು. ಅಲ್ಲಿಂದ ಧ್ವನಿ ಬಂತು, ಐ ಉಮ್ಮುಲ್ ವರಾ, ಐ ಉಮ್ಮುಲ್ ವರಾ, ನಾವು ಬ್ಯಾರೆ ಯಾರಿಲ್ಲ, ಆ ಸಮಯದ ಅಕತಾಬ್ ಮತ್ತು ಅಬ್ದಾಲ್ ಇದ್ದೇವೆ, ನಿನ್ನ ಮಗನಿಗಾಗಿ ನಾವು ಮುಬಾರಕ್ ಬಾದಿವನ್ನು ನಾವು ನಿಮ್ಮನಿಗೆ ಕೊಡಕ ಬಂದಿದ್ದೇವೆ, ನಿಮ್ಮ ಮಗನಿಗೆ ನಾವು ಮುಬಾರಕ್ ಬಾದಿವನ್ನು ಕೊಡಕ ಬಂದಿದ್ದೇವೆ. ಅಕ್ತಾಬ್ ಮತ್ತು ಅಬ್ದಾಲ್ ಬಂದಿದ್ದಾರೆ ಆಕಾಶದಲ್ಲಿ. ಯಾರಿಗೆ? ಹಜರತ್ ಖ್ವಾಜಾ ನವಾಜ್ ರಹಿಮತುಲ್ಲಾಹಿ ಅವರಿಗೆ. ಪ್ರೀತಿಯ ಸಹೋದರರೇ, ಅಲ್ಲಾಹನ ಸಂತರಿಗೆ ನಾವು ಪ್ರೀತಿಯನ್ನು ಮಾಡಬೇಕು, ಅಲ್ಲಾಹನ ಸಂತರಿಗೆ ನಾವು ಜೀವಕ್ಕಿಂತ ಜಾಸ್ತಿ ನಂಬಬೇಕು. ಯಾಕೆಂದ್ರೆ ಇಡೀ ಜೀವನ ಅವರು ಪ್ರಪಂಚಕ್ಕೆಲ್ಲ ಅಲ್ಲಾಹನಿಗಾಗಿ ಜೀವನವನ್ನು ಕಳೆದಿದ್ದಾರೆ. ಅವರು ಅಲ್ಲಾಹನಿಗಾಗಿ ಜೀವನ ಕಳೀತಾರೆ. ಅಲ್ಲಾಹ ರಬ್ಬುಲ್ ಇಜ್ಜತ್ ಏನು ಹುಕುಮ ಕೊಟ್ಟಿದ್ದಾನೆ ಅದರ ಮೇಲೆ ಪಾಲನೆ ಮಾಡಿ ತೋರಿಸಿದ್ದಾರೆ ಅವರು. ಪ್ರೀತಿಯ.